ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ನಮ್ಮವರೇ ಆದ ವಿನೋದ್ ಮಾಡಿರೋ ರೈನ್ ಎಫೆಕ್ಟ್ ಫೈಟ್ ವಿನೋದ್ ಅತ್ಯುತ್ತಮವಾಗಿ ಮಾಡಿದ್ದಾರೆ. ಅಂಡ್ ವಿನೋದ್ ಮಾತಾಡ್ಲೇಬೇಕು, ಮಾತಾಡಿ ಮಾತಾಡ್ರಿ.
ಎಲ್ರಿಗೂ ನಮಸ್ತೆ ಸರ್. ನಾವು ಮುಂದೆ ಕೂತ್ಕೊಂಡು ಮಾತಾಡೋಕೆ ಬರಲ್ಲ, ಸೊ ಹಿಂದೆ ಕೂತ್ಕೊಂಡು ಕೆಲಸ ಮಾಡ್ತೇವೆ. ಆದರೆ ನನಗೆ ತುಂಬ ಜವಾಬ್ದಾರಿ ಹೊರಿಸ್ಬಿಟ್ಟವ್ರೆ darshan ಸರ್. ಈಗ ಹೆಂಗೆ ನಿಭಾಯಿಸೋದು ಗೊತ್ತಾಗ್ತಾಯಿಲ್ಲ, ಬಟ್ ಆದರೂ 100% ಸಾರ್ಗೋಸ್ಕರ ನಿಭಾಯಿಸ್ತೀನಿ. ಬಟ್ ಸಿನಿಮಾ ಅದ್ಭುತವಾಗಿ ಬಂದಿದೆ, ಅದೊಂದೇ ಖುಷಿ. ಸಿನಿಮಾ ಫೈಟ್ಸು, ಸೀನ್ಸ್ ಆಗಿರ್ಬೋದು, ಡ್ಯಾನ್ಸಸ್ ಆಗಿರ್ಬೋದು, ಬಟ್ ಅದ್ಭುತವಾಗಿದೆ, ಯಶಸ್ವಿ ಆಗಿದೆಯಲ್ಲ, ತುಂಬ ಖುಷಿ. ಅದೊಂದೇ ಹೇಳಕ್ಕೆ ಹೇಳ್ತೀನಿ. Thank you, thank you very much.
Thank you Vinod.